ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ, ನಾನು ಬೇಡ ಅಂತಾನೆ ಇಲ್ಲ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ನಿಮಗೆಲ್ಲ ತಿಳಿದೇ ಇದೆ, ಪ್ರಜ್ವಲ್ ರೇವಣ್ಣ ಇದೀಗ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿರುವಂಥದ್ದು. ಮಹಿಳೆಗೆ ದೌರ್ಜನ್ಯ ಎಸಗಿದ ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಸ್ನಲ್ಲಿ ಎಸ್ಐಟಿ ತಂಡವು ವೇಗವಾಗಿ ವಿಚಾರಣೆಯನ್ನು ನಡೆಸಿ ಸಾಕ್ಷ್ಯವನ್ನು ಕೂಡ ಸಂಗ್ರಹಿಸಿ ಅದನ್ನು ಕೋರ್ಟ್ನಲ್ಲಿ ಕೂಡ ಸಾಬೀತುಪಡಿಸಿರುವಂಥದ್ದು. ಸೊ ಹೀಗಾಗಿ ಪ್ರಜ್ವಲ್ ಇದೀಗ ಕಂಬಿ ಎಣಿಸುವಂತಹ ಸಂದರ್ಭ ಬಂದಿರುವಂಥದ್ದು. ಈ ನಡುವೆ ಇದೀಗ ಪ್ರಜ್ವಲ್ ರೇವಣ್ಣ ಅವರ ತಂದೆ ಏನಿದ್ದಾರೋ ರೇವಣ್ಣ ಅವರು ಮಗನ ಬಗ್ಗೆ ಈ ಹಿಂದೆ ಹೇಳಿರುವಂತಹ ಬಹುದೊಡ್ಡ ಹೇಳಿಕೆಯೊಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದು ಅವರ ಮಗನ ಬಗ್ಗೆ ಹೇಳಿಕೆ ನೀಡಿರುವಂತಹ ಒಂದು ದೊಡ್ಡ ನಿರ್ಧಾರ ಕೂಡ ಆಗಿದೆ. ಸ್ನೇಹಿತರೆ, ಈ ಹಿಂದೆ ವಿಧಾನಸಭಾ ಸದನದಲ್ಲಿ ಪ್ರಜ್ವಲ್ ಕೇಸ್ ಬಗ್ಗೆ ಡಿಸ್ಕಷನ್ ಕೂಡ ಆಗಿತ್ತು. ಆಗ ಮಗ ಪ್ರಜ್ವಲ್ ರೇವಣ್ಣ ಹೆಸರು ಪ್ರಸ್ತಾಪವಾದಾಗ ಈ ವಿಚಾರದ ಕುರಿತು ವಾದ ಕೂಡ ಇವರು ಯಾರು ರೇವಣ್ಣ ಮಾಡಿದ್ರು. ತನ್ನ ಮಗ ತಪ್ಪು ಮಾಡಿಲ್ಲ, ಒಂದು ವೇಳೆ ತನ್ನ ಮಗ ತಪ್ಪು ಮಾಡಿದ್ರೆ ಅವನನ್ನ ಗಲ್ಲಿಗೆ ಹಾಕಿ ಎನ್ನುವ ಹೇಳಿಕೆಯನ್ನ ಕೂಡ ಅವರು ಈ ಹಿಂದೆ ನೀಡಿದ್ರು. ಸೊ ಈ ಹೇಳಿಕೆ ಏನಿದೆಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇರುವಂತದ್ದು. ಸದ್ಯ ಮನೆ ಕೆಲಸದಾಕೆಯ ಮೇಲೆ ದೌರ್ಜನ್ಯ ಎಸಗಿದಂತಹ ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿರುವಂತದ್ದು. ಅಲ್ಲದೆ 5 ಲಕ್ಷ ದಂಡ ಹಾಗೂ ಸಂತ್ರಸ್ತೆಗೆ 7 ಲಕ್ಷ ರು ಪರಿಹಾರವನ್ನ ಕೂಡ ಇದೀಗ ಸರ್ಕಾರ ಘೋಷಿಸಿರುವಂತದ್ದು. ಇದೀಗ ಕರ್ನಾಟಕದ ಸದ್ಯ ಮನೆ ಕೆಲಸದಾಕೆಯ ಮೇಲೆ ಅತ್ಯಾಚಾರ ನಡೆಸಿದಂತಹ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆಗೆ ಕೂಡ ಅವರು ಒಳಗಾಗಿದ್ದಾರೆ. ಅಲ್ಲದೆ 5 ಲಕ್ಷ ದಂಡ ಹಾಗೂ ಸಂತ್ರಸ್ತೆಗೆ 7 ಲಕ್ಷ ರು ಪರಿಹಾರವನ್ನು ಕೂಡ ಘೋಷಿಸಿರುವಂತದ್ದು. ಇನ್ನು ಕರ್ನಾಟಕದ ಪ್ರಮುಖ ರಾಜಕೀಯ ಕುಟುಂಬವಾದರೂ ಕೂಡ ದೇವೇಗೌಡರ ಮೊಮ್ಮಗನಾಗಿರುವುದರಿಂದ ಪ್ರಜ್ವಲ್ ರೇವಣ್ಣ ಅವರ ಈ ಪ್ರಕರಣವು ಇದೀಗ ಭಾರೀ ಸುದ್ದಿಯಲ್ಲಿರುವಂಥದ್ದು. ಇನ್ನು ಕೋರ್ಟ್ ಶಿಕ್ಷೆ ವಿಧಿಸಿದ್ರೂ ಕೂಡ ಹಣದ ಬಲದಿಂದ ಜೈಲಿನಲ್ಲಿ ಪ್ರಜ್ವಲ್ ಆರಾಮವಾಗಿ ಇರ್ತಾರೆ. ಈ ರೀತಿಯಾಗಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಚರ್ಚೆಗಳು ಕೂಡ ಉಂಟಾಗಿರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.